ನಾನು ಯೋಚನೆ ಮಾಡಪ್ಪ, ರಾಜೀನಾಮೆ ಕೊಡೋಕ್ಕಿಂತ ಮುಂಚೆ ಅಂದೆ, ಇಲ್ಲ ಇಲ್ಲ, ನಾನು ಮೆಡಿಕಲ್ ಕಾಲೇಜಿಗೆ ಅವಮಾನ ಆಗಿದೆ, ನಾನು ಮೆಡಿಕಲ್ ಕಾಲೇಜ್ ತರೋದಕ್ಕೆ ಸರ್ಕಾರ ತರ್ತೇನೆ, ಮೆಡಿಕಲ್ ಕಾಲೇಜ್ ತಗೊಳ್ತೇನೆ ಅಂತೇಳಿ ಛಲದಿಂದ ಆ ಕೆಲಸವನ್ನ ತಾವು ಮಾಡಿದ್ರಿ. ನಾನು ಮುಖ್ಯಮಂತ್ರಿ ಆದ್ಮೇಲಂತೂ ಅದಕ್ಕೆ ಬಹಳ ಸ್ಪೀಡ್ ಕೊಟ್ರಿ. ಹೆಚ್ಚು ಕಮ್ಮಿ ಈ ಜಿಲ್ಲೆಗೆ ನೀವೇ ಇದ್ರಿ. ಈಗ ಆ ಮೆಡಿಕಲ್ ಕಾಲೇಜ್ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡೋಕ್ಕಾಗಿಲ್ಲ. ಆ ಗೋಪುರ ಮುಗಿಸೋದಿಲ್ರಿ, ಒಂದ್ ಪೇಷಂಟ್ ಕೂಡ ಏನೋ ಒಳಗ್ ಬಂದಿಲ್ಲಲ್ಲ. ಅದು ಏನ್ ತಗೊಂಡು ಏನ್ ಮಾಡೋದು? ಯಾವ ಯಾವ ಮುಖ ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ? ಇದು ಈ ಈ ಹಣೆ ಬರ ಎಲ್ಲಾ ತಾಲೂಕಿನಲ್ಲಿ ಇದೆ. ನಮ್ಮ ನಿಖಿಲ್ ಅವರು ಹೇಳ್ದಂಗೆ ಎಲ್ಲಾ ತಾಲೂಕಿನಲ್ಲಿ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಇರಣ್ಣ ಇರಣ್ಣ ಇರಣ್ಣ, ನಿನ್ ಮೈ ಕೊಡ್ತೀನಿ ಇರಣ್ಣ ಅಂತ ಪಾಪ ಗಂಟ್ಲಾಕ್ ನೋವು ಮಾಡ್ಕೊಳ್ತೀಯ. ಎಲ್ಲ ತಾಲೂಕಿನ ಇಡೀ ರಾಜ್ಯದಲ್ಲಿದೆ. ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಳಿ ಹೋಗ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ. ಸೆವೆಂತ್ ಪೇ ಕಮಿಷನ್ ಏನು ಚುನಾವಣೆಕ್ಕಿಂತ ಮುಂಚೆ ಹೇಳಿದ್ದೇ ಹೇಳಿದ್ದು ಸೆವೆಂತ್ ಪೇ ಕಮಿಷನ್. ಆಮೇಲೆ ಏನಪ್ಪ ಅದು E T P O T P ಏನದು O P S O P N P S O P S. ಅದರ ಆ ಶಬ್ದನೇ ಬಿಟ್ಬಿಟ್ರೆ ಸಿದ್ದರಾಮಯ್ಯ ಅವರು N P S O P S ಬಿಟ್ಟೇ ಬಿಟ್ಟಿದ್ದಾರೆ. ಒ ಪಿ ಎಸ್ ಮಾಡ್ತೇವೆ ಅಂತ ಹೇಳಿದ್ರು, ಬಿಟ್ಟೇ ಬಿಟ್ಟಿದ್ದಾರೆ. ಅದು ಬಿಡಿ, ಸರ್ಕಾರಿ ನೌಕರರಿಗೆ ನಾಮ ಹಚ್ಚಿದ್ದಾರೆ ಇವ್ರು. ಸರ್ಕಾರಿ ನೌಕರರಿಗೆ ಮುಗ ತುಪ್ಪ ಹಚ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಸರ್ಕಾರಿ ನೌಕರರು ನಾವಿದ್ದಾಗ ಏನೋ ಇದಾಗ್ಲೇಬೇಕು ಅಂತ ಏನು ಒಂದ್ ದಿವ್ಸ ಸ್ಟ್ರೈಕ್ ಮಾಡಿದ್ರಿ, ಈಗ ಒಂದ್ ದಿವ್ಸ ಒಂದ್ ಒಂದ್ ತಾಸು ಸ್ಟ್ರೈಕ್ ಮಾಡ್ರಪ್ಪ ದಯವಿಟ್ಟು, ಮಾಡ್ಬೇಕಲ್ಲ. ಅವತ್ತಿನಿಂದ ರಿಟ್ರಾಸ್ಪೆಕ್ಟಿವ್ ಸ್ಯಾಲರಿ ಕೊಡ್ಬೇಕು, ನಮ್ ಡಿಮಾಂಡ್, ನಮ್ಮ ಒತ್ತಡ. ಮತ್ತೆ ರೈತರನ್ನಂತೂ ಸಂಪೂರ್ಣವಾಗಿ ರೈತಾಪಿ ವರ್ಗವನ್ನ ನಾಶ ಮಾಡಿಬಿಟ್ಟಿದ್ದಾರೆ. ಬರಗಾಲ ಬಿತ್ತು, ಭೀಕರ ಬರಗಾಲ. ಒಂದು ನಯ್ಯಾ ಪೈಸಾ ಪರಿಹಾರ ಕೊಡ್ಲಿಲ್ರಿ, ಒಂದು ಬೋರ್ವೆಲ್ ಹಾಕ್ಸ್ಲಿಲ್ಲ. ಇಂಥ ಸರ್ಕಾರ, ಇಂಥ ಕೆಟ್ಟ ಸರ್ಕಾರವನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ. ಹೃದಯ ಇಲ್ಲದೆ ಇರುವಂತ, ಕರುಣೆ ಇಲ್ಲದೆ ಇರುವಂತ ಅಧಿಕಾರದ ದಾಹದಲ್ಲಿ ಜನರನ್ನ ಸಂಪೂರ್ಣವಾಗಿ ಮರ್ತಂತ, ರೈತಾಪಿ ವರ್ಗದವ್ರನ್ನ ಕಣ್ಣೀರಿನ ಕೋಡೆ ಸುರಿಸಿದಂತ ಒಂದು ದುಷ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಅವರ ದಾಷ್ಟ್ಯ ಅದಕ್ಕೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಹೇಳಿದ್ರು, ಅವರು ರಾಷ್ಟ್ರ ಮುರಿಬೇಕು ಅಂತ. ರಾಷ್ಟ್ರ ಮುರಿಬೇಕು ಅಂತಂದ್ರೆ ಜನರ ಕಲ್ಯಾಣ ಆಗುವಂತ ಸರ್ಕಾರ ಬರ್ಬೇಕು ಅನ್ನುವಂಥ ಅರ್ಥ ಬಂದ್ ಅದರಲ್ಲಿ ಮತ್ತೇನು ಇಲ್ಲ ಬಂಧುಗಳೇ. ನಾವು ನಮ್ಮ ಕಾಲದಲ್ಲಿ ಪ್ರವಾಹ ಬಂದಿತ್ತು ಚಿಕ್ಕಬಳ್ಳಾಪುರಕ್ಕೆ, ಅವತ್ತು ಬಂದಿದ್ದೆ ನಾನು. ಏನ್ ಸುಧಾಕರ್ ಅವರ ಬಂದಿದ್ದಿಲ್ಲ? ಕೇಂದ್ರ ಸರ್ಕಾರ ಏನು ಕೊಡ್ತಾ ಇತ್ತು? ಒಣ ಬೇಸಾಯಕ್ಕೆ ಆರು ಸಾವಿರದ ಮುನ್ನೂರು ಕೊಟ್ರೆ ಹೋಗದರೆ ಎಷ್ಟೋ ಯಜಮಾನರು ಇವತ್ತು ಹಸುನಿಗಿದ್ದಾರೆ. ದನಕರುಗಳಿಗೆ ಅವ್ರು ಚಿಕಿತ್ಸೆ ಕೊಡಕ್ ಆಗ್ತಾ ಇಲ್ಲ. ಯಾರಾದ್ರೂ ಬೀಗರು ಬಂದ್ರೆ ಒಂದು ಒಳ್ಳೆಯ ನೀರು ಕೊಟ್ಟು ಒಂದು ಒಳ್ಳೆಯ ಊಟವನ್ನು ಕೊಡುವಂತ ಶಕ್ತಿ ಅವನಲ್ಲಿ ಉಳಿದಿಲ್ಲ. ಅವನಿಗೆ ಸಹಾಯ ಮಾಡ್ಬೇಕಂತೇಳಿ ಎರಡು ಪಟ್ಟು ಕೊಟ್ವಿ, ನೀರಾವರಿಗೆ ಎರಡು ಪಟ್ಟು ಕೊಟ್ವಿ, ತೋಟಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ವಿ. ಈ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಕೊಟ್ಟಿದ್ದು ಅದನ್ನು ಕೂಡ ಪೂರ್ಣ ಕೊಟ್ಟಿಲ್ಲ ಇವರು. ಅದರಲ್ಲಿಯೂ ಕೂಡ ಇಟ್ಕೊಳ್ತಾ ಇದ್ದಾರೆ. ನಾವು ರೈತ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ವಿ. ರೈತರ ಮಕ್ಕಳಿಗೆ ವಿದ್ಯೆ ಕಲ್ತು ಅವರು ಬೇರೆ ಬೇರೆ ವೃತ್ತಿಯಲ್ಲಿ ಮುಂದೆ ಬರ್ಬೇಕು. ಆದ್ರೆ ಇವರು ಒಂದು ನಯಾ ಪೈಸಾ ಅದನ್ನ ಕೊಡ್ಲಿಲ್ಲ, ಎಲ್ಲ ಬಂದ್ ಮಾಡಿದ್ರು. ನೇಕಾರ ಮಕ್ಕಳಿಗೆ ಕೊಟ್ವಿ ವಿದ್ಯಾರ್ಥಿ ವೇತನ, ಅದನ್ನ ನಿಲ್ಸಿದ್ರು. ಮೀನುಗಾರ ಮಕ್ಕಳಿಗೆ ಕೊಟ್ವಿ, ಅದನ್ನ ನಿಲ್ಸಿದ್ರು. ಬೇರೆ ಬೇರೆ ಕಸಿಬ್ನಲ್ಲಿರುವಂತಹ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ವಿ, ಅದನ್ನ ನಿಲ್ಸಿದ್ರು. ಯಾವ ಕೆಲಸವನ್ನ ಮಾಡಿದ್ದಾರೆ ಇವರು? ಯಾರಿಗಾಗಿ ಮಾಡಿದ್ದಾರೆ? ಯಾರಿಗಾಗಿ ಸರ್ಕಾರ ಇದೆ? ಕೇವಲ ಮುಖ್ಯಮಂತ್ರಿ ಆಗೋದಕ್ಕ ಅಥವಾ ಡೆಪ್ಯೂಟಿ ಸಿಎಂ ಆಗೋದಕ್ಕ ಅಥವಾ ಮಂತ್ರಿಗಳಾಗೋದಕ್ಕೆ ಸರ್ಕಾರ ಇದೆಯಾ? ಜನರು ಇಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇವರು ನಾನು ಮುಖ್ಯಮಂತ್ರಿಯಾಗಿ ಹೆಂಗ್ ಉಳಿಬೇಕು, ಇನ್ನೊಬ್ರು ನಾನು ಮುಖ್ಯಮಂತ್ರಿಯಾಗಿ ಆಗಬೇಕು, ಇದೇ ಚರ್ಚೆ. ಜನರು ರೋಸ್ ಹೋಗಿದ್ದಾರೆ. ನಿಮ್ಮ ನಿಮ್ಮ ಕುರ್ಚಿಯ ಚರ್ಚೆ ಬೇಕಾಗಿಲ್ಲ ಸ್ವಾಮಿ, ನಮ್ಮ ಬದುಕನ್ನು ಉಳಿಸುವಂತಹ ಚರ್ಚೆ ವಿಧಾನಸಭೆಯ ಒಳಗಡೆ ಹೊರಗಡೆ ಸರ್ಕಾರದ ನಿರ್ಣಯಗಳಲ್ಲಿ ಆಗಬೇಕು ಬಂಧುಗಳೇ. ಆದ್ರಿಂದ ನಾನು ಸುಧಾಕರ್ಗೆ ಒಂದು ವಿನಂತಿಯನ್ನ ಮಾಡ್ತೀನಿ, ನೀವು ಲೋಕಸಭಾ ಸದಸ್ಯರು ಇರಬಹುದು, ಅಲ್ಲಿ ನಿಮ್ಮ ಕರ್ತವ್ಯವನ್ನು ಮಾಡಿ. ಇನ್ನೊಂದು ಬಹಳ ಒಳ್ಳೆಯ ಕಮ್ಮಿ ಆಗಲ್ಲ, ಅದು ಅದು ಚೆನ್ನಾಗಿ ನಡೀತದೆ, ಇದು ಚೆನ್ನಾಗಿ ನಡೀತದೆ. ಆದರೆ ಈ ಸರ್ಕಾರ ಬಂದ್ಮೇಲೆ ರದ್ದು ಮಾಡ್ತಾರೆ. ರದ್ದು ಮಾಡೋದ್ರಲ್ಲಿ ಅವರು ಪುರುಷೋತ್ತಮ, ಕಟ್ಟೋದಕ್ಕಂತೂ ಏನಿಲ್ಲ. ನಾನು ಒಂದು ಕರೆ ಕೊಡ್ತೀನಿ, ಈ ಭಾಗದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ರೈತರು, ಹಾಲು ಉತ್ಪಾದಕರು, ಯಾಕೆ ಸುಮ್ಮನೆ ಕೂತೀರಿ ನೀವು? ನಿಮಗೆ ನಿಮ್ಮ ನಿಮ್ದೇ ಆದಂತ ಡೈರಿ ಒಕ್ಕೂಟ ಬೇಕಾಗಿಲ್ವಾ? ನಿಮ್ದೇ ಆದ ಆಡಳಿತ ಬೇಕಾಗಿಲ್ವಾ? ನಿಮ್ ರೈತರಿಗೆ ಹೆಚ್ಚು ಕೊಡೋದು ಬೇಕಾಗಿಲ್ವಾ? ಯಾಕೆ ಸುಮ್ಮನೆ ಕೂತಿದ್ದೀರಿ? ಇದರ ವಿರುದ್ಧ ನೀವು ಚಳವಳಿಯನ್ನ ಮಾಡಬೇಕು, ನಿಮ್ಮ ಹಕ್ಕನ್ನ ನೀವು ಪಡ್ಕೊಳ್ಬೇಕು, ಅದಕ್ಕೆ ಸುಧಾಕರ್ ಅವರ ನಾಯಕತ್ವವನ್ನು ವಹಿಸಬೇಕು ಅನ್ನುವಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಹೇಳಿದ್ದು ಕೇವಲ ಲೋಕಸಭಾ ಅಲ್ಲ, ಇಲ್ಲಿನೂ ಕೂಡ ಜನಪರವಾದಂತ ಕೆಲಸವನ್ನ ತಾವು ಮುಂದುವರಿಸಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳಿ.